ನಮಸ್ಕಾರ ವೀಕ್ಷಕರೇ, ಈ ದಿನ vijayapura ದಲ್ಲಿರುವ ಸದ್ಗುರು ರುಕ್ಮಾಂಗದ ಸಮಾಧಿಗೆ ಭೇಟಿ ನೀಡೋಣ ಬನ್ನಿ. ಈ ಸಮಾಧಿಗೆ ಹೋಗಬೇಕಾದರೆ ಸಿಂದಗಿ ಮಾರ್ಗವಾಗಿ ಹೋಗಬೇಕು. ಅಲ್ಲಿಂದ ಬಲಕ್ಕೆ ತಿರುಗಿದರೆ ಶಿವಗಿರಿಗೆ ಹೋಗುವ ಮಾರ್ಗ. ತದನಂತರ ಶಿವಗಿರಿಗೆ ಹೋಗುವ ಮುಂಚೆಯೇ ಈ ರುಕ್ಮಾಂಗದ ಸಮಾಧಿಯು ಕಂಡುಬರುತ್ತದೆ. ಇದು ತುಂಬಾ ಸುಂದರವಾದಂತಹ ಮತ್ತು ಐತಿಹಾಸಿಕ ವಿಷಯಗಳನ್ನು ಒಳಗೊಂಡಂತಹ ಸಮಾಧಿ ಇದಾಗಿದೆ. ಇಲ್ಲಿ ನಾವು ಭೇಟಿ ನೀಡಿದಾಗ ಹಲವಾರು ವಿಷಯಗಳ ಕುರಿತು ಚರ್ಚಿಸಲಾಯಿತು. ಅರ್ಚಕರನ್ನು ಭೇಟಿ ಮಾಡಲಾಯಿತು. ಅರ್ಚಕರು ಸಾಕಷ್ಟು ವಿಚಾರಗಳನ್ನ ಹೇಳಿದರು. ಪ್ರತಿ ಗುರುವಾರ ಇಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ನಾವು ಕೂಡ ಪ್ರತಿ ಗುರುವಾರ ಇಲ್ಲಿ ಭೇಟಿ ನೀಡುತ್ತೇವೆ.
ಈ ದಿನ ಭವರೋಗ ವೈದ್ಯ ಸದ್ಗುರು ರುಕ್ಮಾಂಗದ ಪಂಡಿತರ ಬಗ್ಗೆ ತಿಳಿದುಕೊಳ್ಳೋಣ. ಅರ್ಚಕರನ್ನು ಭೇಟಿಯಾಗೋಣ ಬನ್ನಿ.
ಆನಂದಮಾನಂದಕರ ಪ್ರಸನ್ನಂ ಜ್ಞಾನ ಸ್ವರೂಪಂ ನಿಜಬೋಧ ರೂಪಂ ಯೋಗೀಂದ್ರ ಮೇಡ್ಯಂ ಭವರೋಗ ವೈದ್ಯಂ ಶ್ರೀಮದ್ ಗುರು ನಿತ್ಯ ಅಹಂ ನಮಾಮಿ. ಇಲ್ಲಿ ನಾವು ಅಚ್ಚು ಜೋಶಿ ಅಂತ ಹೇಳಿ ಅರ್ಚಕರು, ಸುಮಾರು ಮೂರನೇ ತಲೆ ನಾವು ಇಲ್ಲಿ ಅರ್ಚಕರಂತ ಮಾಡ್ತಿದ್ದೇವೆ. ಇದು ಭವರೋಗ ವೈದ್ಯರು. ಹದಿನೈದನೇ ಶತಮಾನದಾಗ ಇವರು ಜೀವನ ಸಮಾಧಿ ಆದ್ರು. ಆದಿಲ್ ಶಾ ಕಾಲದಾಗ ರಾಜ ವೈದ್ಯರು ಅಂತ ಹೇಳಿ ಇವರು ಇಲ್ಲಿ ಇದ್ರು. ಇಲ್ಲಿ ಅಂತಂದ್ರೆ ಯಾವುದೇ ಒಂದು ಜಡ್ಡ ಕಡಿಮೆ ಆಗ್ತದೆ. ಪ್ರತಿ ಒಂದು ಯಾವುದೇ ಇದು ಸಾಂಶ ಶಾರೀರಿಕ ಆಗಲಿ ಮಾನಸಿಕ ಆಗಲಿ ಯಾವುದೇ ಒಂದು ಜಡ್ಡ ಇಲ್ಲಿ ಪರಿಹಾರ ಆಗ್ತದೆ. ಮತ್ತು ಇವರು ಐದು ಮಂದಿ ಸಮಕಾಲೀನರು: ಯಾಗಿ, ತ್ಯಾಗಿ, ಭೋಗಿ, ರೋಗಿ, ಜೋಗಿ. ಅದ್ರಾಗ ರೋಗಿ ಅಂತಂದ್ರ ಇದು vijayapura ರುಕ್ಮಾಂಗದ ಮಹಾರಾಜರು. ಆದಿಲ್ ಶಾ ಕಾಲದಾಗ ಇವರು ಎಷ್ಟೋ ವರ್ಷ ರಾಜವೈದ್ಯರಂತಿದ್ರು. ಮುಂದೆ ಆ ದರ್ಬಾರ್ ಬಿಟ್ಟು ಇಲ್ಲಿ ಬಂದ್ರು. ಇಲ್ಲಿ ಬಂದು ಎಷ್ಟೋ ವರ್ಷ ಇಲ್ಲಿ ತಪಸ್ಸೆ ಮಾಡಿದ್ರು. ಇವ್ರದ್ದು ಮೇನ್ ಅಂತಂದ್ರ ಪಾಂಡುರಂಗ ಉಪಾಸಕರು, ವಿಠೋಬಾನ್ ಭಕ್ತರು. ಸ್ವತಃ ವಿಠೋಬ ಇಲ್ಲಿ ಬಂದು ಇವ್ರ ಕಡೆಯಿಂದ ನಿತ್ಯ ಪೂಜಾ ತಗೊಂಡಿದ್ದ. ಅವಾಗ ರುಕ್ಮಿಣಿ ಒಂದು ಪ್ರಶ್ನೆ ಕೇಳ್ತಾರೆ, ನೀವು ಮೊದಲ ಪಂಢರಪುರದಲ್ಲಿ ಇರಂಗಿಲ್ಲ, ಎಲ್ಲಿ ಇರ್ತೀರಿ? ಅವಾಗ ವಿಠೋಬ ಹೇಳಿದ, vijayapura ಒಳಗ ನನ್ನ ಪರಮ ಭಕ್ತಿದಾನ, ಆ ಭಕ್ತನ ಪೂಜಾ ತೊಳಿಕ್ ನಾವು ಹೋಗಿರ್ತೀನಿ. ಅವಾಗ ರುಕ್ಮಿಣಿ ಕೇಳ್ತ, ಅಂತ ಮಹಾನ್ ಭಕ್ತರು ಯಾರಿದಾರ, ದೊಡ್ಡ ದೊಡ್ಡ ಸಂತರಿರ್ಲಿಕ್ಕಾಗಿ ನೀವು ಅಲ್ಲಿ ಹೋಗ್ತೀರಿ, ಏನ್ ವಿಶಿಷ್ಟ ಅದ, ಅವ್ರು ಕರೆಸ್ರಿ, ನಾನು ನೋಡ್ಬೇಕು ಅವ್ರಿಗೆ ಅಂತ ಹಠ ಹಿಡಿತಾಳೆ. ಇವ್ರು ಹಠವಾದಿ ಬಹಳ, ಈ ಸ್ಥಾನ ಬಿಟ್ಟು ಇಲ್ಲಿ ಹೋಗಿಲ್ಲ ಅವರು. ಅವಾಗ ಸಾಕ್ಷಾತ್ ವಿಠೋಬಾಗ ಒಂದು ಜಲರೋಗ ಆಗ್ತದ. ಆ ಜಲರೋಗ ಹೊಂಕಗಳಿಂದ ಹನಿ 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 ನೀರು ಸೋರ್ಲಿಕ್ಕೆ ಚಾಲು ಆಗ್ತದೆ. ಎಷ್ಟೋ ಪೀತಾಂಬರಿ ತೊಯ್ತವ. ಅವಾಗ ಅಲ್ಲಿ ಪ್ರಹ್ಲಾದ್ ಪಂತ ಬಡವೆ ಅಂತ ಹೇಳಿ ಅರ್ಚಕರು ಈಗಾದ್ರೂ ಅವ್ರು ಮಂತಂದರಿದ್ದಾರೆ. ಅಲ್ಲೇ ಜಪ ಅನುಷ್ಠಾನ ಮಾಡ್ತಾರ, ಅದರಿಂದ ಕಡಿಮೆ ಆಗಂಗಿಲ್ಲ. ಅಲ್ಲಿ ವಿಠೋಬನ ದೃಷ್ಟಾಂತ ಆಗ್ತದೆ. ನನ್ನ ಜಡ ಕಡಿಮೆ ಆಗ್ಬೇಕಾದ್ರೆ ದಕ್ಷಿಣ ದೇಶಕ್ಕೆ vijayapura ಒಂದು ಊರದಾಗ ಒಂದು ಭವರೋಗ ವೈದ್ಯರಿದ್ದಾರ, ಆ ನನ್ನ ಔಷಧ ಕೇವಲ ಅವನ ಕಡೆ ಅದ ಅಂತ ಹೇಳಿ ಹೇಳ್ತಾರೆ. ಅವಾಗ ದಿಲ್ಲಿ ತಗೊಂಡು ಇಲ್ಲಿ ಬಂದಿದ್ದದ. ಇಲ್ಲಿ ಬಂದು ಇವ್ರು ಕೇಳ್ತಾರೆ, ಎಲ್ಲಿಂದ ಬಂದಿರಿ ಅಂತ ಹೇಳಿ. ಇಲ್ಲ, ನಾ ಪಂಢರಪುರ ಬಂದೀವಿ, ಹಿಂಗೆ ವಿಠೋಬಾಗ ಹಿಂಗೆ ಜಡ್ಡಾಗಿದೆ. ಸಾಕ್ಷಾತ್ ನಗ್ತಾರೆ, ಸಾಕ್ಷಾತ್ ವಿಠ್ಠಲಗೆ ಜಡ್ಡು ಬರ್ಲಿಕ್ಕೆ ಸಾಧ್ಯ ಅದ, ಆಯ್ತು ಬರ್ತೀನಿ ಅಂತ ಹೇಳ್ತಾರೆ. ಮುಂದ ಧ್ಯಾನಕ್ಕೆ ಕೊಟ್ಟಾಗ ವಿಠ್ಠಲ ಮೂರ್ತಿ ಬರಂಗಿಲ್ಲ, ಭಾಳ ತ್ರಾಸ ಆಗ್ತದೆ, ನನ್ ವಿಠ್ಠಲ ಬಂದಿಲ್ಲ. ಅದಕ್ಕೆ ತಕ್ಷಣ ಎದ್ದು ನಡ್ರಿ ಹೋಗೋಣ ನಡ್ರಿ ಅಂತ ಹೇಳಿ ಇಲ್ಲಿ ರಾಣಾ ಸುಗಂಧಿ ಅಂತ ಅಂಗಡಿ ಅದ, ಅಲ್ಲಿ ಕರಿ ಬುಕ್ಕಿಟ್ಟನ್ನು ತಗೊಂಡು ಪಂಢರಪುರಕ್ಕೆ ನಡ್ಕೋತ ಹೋಗಿದ್ದದ. ಅಲ್ಲೇ ಚಂದ್ರಭಾಗ ಚಂದ್ರಭಾಗ ನದಿಯ ಸ್ನಾನ ಮಾಡಿ ಆ ಕರಿ ಬುಕ್ಕಿಟ್ಟ ಹೊಂಕಳಿಗೆ ಒತ್ತಿ ಬಂದಿದ್ದದ. ಕರಕಲಿ ರಥಾಂಗ ಕಿಂಚ ಪಂಡೋರ್ ಮೃದಾಂಗ ಕರಿ ರಿಪುಮದ ಭಂಗ ಕಮಲ ಕೋಪಿ ಭುಜಂಗ ಪದಗತಿ ತುರಂಗ ಪುಂಡಲೀಕಾಂತರಂಗ ಪ್ರಣತ ಹೃದಯ ಸಂಗ ಪಾತುಮಾನ್ ಪಾಂಡುರಂಗ. ಈ ಅಷ್ಟಕ್ಕೊಂದು ಬುಕ್ಕಿಟ್ಟು ಒತ್ತಿದ್ದದ. ಅವಾಗ ವಿಠೋಬ ಅಂದಿದ್ದ, ಪ್ರತಿಯೊಬ್ಬ ಮನುಷ್ಯಾಗ ಜನ್ಮಿದ್ರ ಮೃತ್ಯು ಅದ, ನೀ ಅಮರಿರು, ಕಲಿಯುಗದಾಗ ನೀ ಭಕ್ತರಿಗೆ ಬಹಳ ಅನುಕೂಲ ಇದ್ದಿ, ಅದಕ್ಕೆ ಸಂಜೀವನಿ ಸಮಾಧಿ ತಗೋ ಅಂತ ಹೇಳಿ ಫಾಲ್ಗುಣ ಶುದ್ಧ ದ್ವಾದಶಿ ಮತ್ತು ತ್ರಯೋದಶಿ ದಿವಸ ಇವರ ಜೀವನ ಸಮಾಧಿ ತಗೊಂಡ್ರು. ಈಗಾದ್ರೂ ನಮ್ಮ ದೊಡ್ಡ ಪ್ರಮಾಣದಲ್ಲಿ ಉತ್ಸವ ನಡೀತಾ ಇದೆ. ಇಲ್ಲಿ ಸುಮಾರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅನುಸಂಕಲ್ಪ ಆಗ್ತಾ ಇದೆ. ಅಷ್ಟು ಮಂದಿ ಇಲ್ಲಿ ಕೂಡ್ತಾರೆ. ಪ್ರತಿ ಗುರುವಾರ ಪಾಲ್ಕಿ ಸೇವಾ ಮತ್ತು ನಿತ್ಯ ಮಂಗಳಾರತಿ ಇಲ್ಲಿ ಇರುತ್ತದೆ. ಆಮೇಲೆ ಇವರು ತಂದೆಯವರು ಕೃಷ್ಣ ಪಂಡಿತರು, ತಾಯಿಯವರು ಲಕ್ಷ್ಮೀಬಾಯಿ. ಮತ್ತು ಇವರು ಮೂಲ ನಕ್ಷತ್ರದ ಮೇಲೆ ಹುಟ್ಟಿದರು. ಎಷ್ಟೋ ವರ್ಷ ಇವರು ಕೃಷ್ಣ ಪಂಡಿತರಿಗೆ ಮಕ್ಕಳಿದ್ದಿದ್ದಿಲ್ಲ. ಇವರು ಒಂದು ಹೆಣ್ಣು ಮಗು ಆಯ್ತು. ಆಕೆ ನಾಮಕರಣ ಅಂದ್ರೆ ಭಾಗೀರಥಿ ಬಾಯಿ ಮತ್ತು ಎರಡನೇದಂದ್ರೆ ರುಕ್ಮಾಂಗದ. ಎಷ್ಟೋ ವರ್ಷ ಇದ್ರು. ಕಾಲಾಂತರನ್ನ ತಂದೆಯವರು ತಿಳ್ಕೊಂಡ್ರು, ದೊಡ್ಡ ವಿಖ್ಯಾತ ಜ್ಯೋತಿಷ್ ಪಂಡಿತರು. ಆಮೇಲೆ ಮುಂದೆ ಇದು ಆ ತಂದೆಯವರು ತಿಳ್ಕೊಂಡ್ಮೇಲೆ ಇವರು ಅಕ್ಕನ ಆಶ್ರಯದಾಗ ಬೆಳೆದ್ರು, ಭಾಗೀರಥಿ ಆಶ್ರಯದಾಗ. ಇವರು ಗುರುಗಳು ಗೌರಾನಂದ ಯತಿಗಳು. ಆಮೇಲೆ ಕಾಶಿ ಹತ್ರ ಹೊಂಟಾಗ ಇಲ್ಲಿ ಕೇಳ್ತಾರೆ, ಇಲ್ಲಿ ಕೃಷ್ಣ ಪಂಡಿತರ ಮನೆ ಎಲ್ಲದ ಅಂತ ಕೇಳ್ತಾರೆ. ಅವಾಗ ತೋರಿಸ್ತಾರ. ಅವಾಗ ಇಲ್ಲಿ ಮುಸಲ್ಮಾನ್ ಸಾಮ್ರಾಜ್ಯ, ಈ ಬ್ರಾಹ್ಮಣರ ಮನೆ ಒಂದೇ ಇತ್ತು ಇಲ್ಲಿ. ಅವಾಗ ಇಲ್ಲಿ ಅದ ಅಂತ ಹೇಳ್ತಾರೆ. ಆಮೇಲೆ ಬಂದ್ಮೇಲೆ ಭಾಗೀರಥಿ ಒಳಗಿಂದ ಬರ್ತಾಳ, ಸಾಕ್ಷಾತ್ ನಮಸ್ಕಾರ ಮಾಡ್ತಾಳ. ಎಷ್ಟು ವರ್ಷ ಆದ್ಮೇಲೆ ನನ್ನ ಗುರುಗಳು, ನಮ್ಮ ಮಂತ್ರ ಗುರುಗಳು ಬಂದಿದ್ದಾರೆ ಅಂತ ಹೇಳಿ ನಮಸ್ಕಾರ ಮಾಡ್ತಾಳ. ಬಹಳ ಆಶ್ಚರ್ಯ ಆಗ್ತದೆ ಆಕೆಗೆ. ಇಲ್ಲ ಮತ್ತ ನನಗೆ ಒಂದೇ ಚಿಂತೆ ಅದ, ಏನವ ನನ್ನ ತಮ್ಮಂದ ಹೆಂಗ ಅವ ಅಂಕರ ಹಸಿವಾದ್ರ ಮನಿ ಬರ್ತಾನೆ, ಅದು ಯಾವತ್ತೂ ಆಟ ಒಳಗೆ ಕಾಲ ಕಳೀತಾನೆ, ನಂಗೆ ಉಪದೇಶ ಮಾಡ್ರಿ ಅಂತ ಹೇಳಿ ಹೇಳ್ತಾನೆ. ಅವಾಗ ಎಲ್ಲಿದ್ದಾನೆ ಕರ್ಕೊಂಡು ಬಾ ಅಂತ ಹೇಳಿ ಇವ್ರನ್ನ ಅಲ್ಲಿ vijayapura ದ ಶಾಪೇಟಿ ಅಂತಂದ ಸ್ಥಳ, ಅಲ್ಲಿ ಗಟರದಾಗ ಆಡ್ಕೋತ ಕೂತಿರ್ತಾರೆ ಇವ್ರು. ಹಂಗೆ ಮನೆಯಲ್ಲಿ ಕರ್ಕೊಂಡು ಬಂದು, ಇಲ್ಲ ಗುರುಗಳು ಬಂದಾರ ನಡಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ನಮಸ್ಕಾರ ಮಾಡಂತ ಹೇಳ್ತಾರೆ. ಅಯ್ಯೋ ಅರಿವೆಲ್ಲ ಹೊಲಸಾಗಿತ್ತು, ಒಂದೇ ಇದರಿಂದ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡೋಣ. ಆಮೇಲೆ ಉಪದೇಶ ಆತು ಒಂದೇ ಸಿದ್ಧ ಅವ್ನು ಇದು ಮಾಡ್ತಾರೆ. ಅವಾಗ ಅವಾಗ ಹೇಳ್ತಾರೆ, ನಿನ್ ತಮ್ಮ ಸಾಧಾರಣ ಅಲ್ಲ, ಹುಚ್ಚಿಲ್ಲ, ಹುಚ್ಚದ ಬಿಡಿಸ್ತಾನ, ಇವ ದೊಡ್ಡ ಪಂಡಿತ ಆಗ್ತಾನ ಅಂತ ಹೇಳ್ತಾರೆ. ಏನು ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ. ಅವಾಗ ಇಲ್ಲೇ ಇದು ಕ ಅದು ಇದು ಮಾಡ್ತಾರೆ, ಕಾಶಿ ಹತ್ರಕ್ಕೆ ಹೋಗ್ತಾರೆ. ಈ ಕಡೆ ಅವರು ಎಷ್ಟೋ ವರ್ಷದಿಂದ ತೇಜ ಪುಂಜ ಆಗ್ತಾರೆ. ಎಷ್ಟೋ ಮಂದಿ ಬಂದು ನಮಸ್ಕಾರ ಮಾಡ್ಲಿಕ್ಕೆ ಇದು ಮಾಡ್ತಾರೆ, ಅಷ್ಟು ತೇಜ ಪುಂಜ ಆಗ್ತಾರೆ. ವಿಜಯ ಈ vijayapuraದಾಗ ಎಷ್ಟೋ ಮಂದಿ ರುಕ್ಮಾಂಗದ ಹಿಂಗ ಹೆಂಗ ಆದ, ಇಷ್ಟ ಹೆಂಗ್ ಚೇಂಜ್ ಆದ, ಇಷ್ಟ ಹೆಂಗ್ ವಿದ್ವಾನ್ ಆದ ಅಂತ ಬಂದು ಇದು ಮಾಡ್ತಾರೆ. ಅವಾಗ ಅದಿಲ್ಶಾ ದರ್ಬಾರ್ದಾಗ ಇವ್ರು ರಾಜವೈದ್ಯರು ಅಂತ ಹೋಗ್ತಾರೆ. ಅವಾಗ ದರ್ಬಾರ್ ಬಿಟ್ಟು ಇಲ್ಲಿ ಅವ್ರು ಬಂದಿದ್ದದ ಫಾಲ್ಗುಣ ಶುದ್ಧ ದ್ವಾದಶಿ ದಿವಸ ಇವ್ರು ಜೀವ ಜೀವನ ಸಮಾಧಿ ತಗೊಂಡಿದ್ದದ. ಹಿಂಗ ನಮ್ಮ ರುಕ್ಮಿಣಿ ಪಂಡಿತರದ್ದು ಒಂದು ಸಣ್ಣ ಇತಿಹಾಸ ನಾನು ನಿಮಗೆ. ಇನ್ನೊಂದು ಪವಾಡ ಹೇಳ್ಬೇಕಂದ್ರೆ ಹದಿನೇಳನೇ ಶತಮಾನದಾಗ ಪ್ಲೇಗು ಮತ್ತು ಕಾಲರಾ ಇಲ್ಲಿ ಬಂತು vijayapuraದಲ್ಲಿ. ಅವಾಗ ಎಷ್ಟೋ ಜನಸಂಖ್ಯೆ ಕಡಿಮೆ ಆಯ್ತು. ಅವಾಗ ಈ ಮಂದಿ ಎಲ್ಲ ಜನಸಂಖ್ಯೆ ಇಲ್ಲಿ ಬಂದ್ ಇಲ್ಲಿ ಬಂದ್ರು. ಅವಾಗ ಗುರುಗಳು ಒಂದು ಮಹಾಮಾರಿ ಅಷ್ಟಕ ನಿರ್ಮಾಣ ಮಾಡಿದ್ರು. ಮಹಾಮಾರಿ ಅಷ್ಟಕ ಅಂದು ಮಹಾಮಾರಿ ಇಲ್ಲಿ ಪ್ರತ್ಯಕ್ಷ ಆಗಿದ್ದದು. ಅವಾಗ ಗುರುಗಳು ಕೇಳ್ತಾರ, ಯಾಕೆ ಪ್ಲೇಗ್ ಕಾಲರಾ ಬಂದ್ಮೇಲೆ? ಅದಕ್ಕೆ ನಾನು ಮಹಾಮಾರಿ ಅಷ್ಟಕ ಅಂದ್ಮೇಲೆ ಆ ಮಹಾಮಾರಿನೇ ಇವ್ರಿಗೆ ಶರಣಾಗಿದ್ದದ. ಶರಣಾಗಿ ಆಕಿ ತಿರುಗಿ ಹೋಗಿದ್ದದ. ಅವ ಹಿಡ್ಕೊಂಡು ಪ್ಲೇಗ್ ಕಾಲರಾ ಇದು ಆಯ್ತು. ಆಮೇಲೆ ಏನ್ ನಾವು ಕೋವಿಡ್ ಬಂತು, ಆ ಕೋವಿಡ್ದಲ್ಲಿ ಈ ಮಹಾಮಾರಿ ಅಷ್ಟಕ ಬಹಳ ಉಪಯೋಗ ಆಯ್ತು. ಅದಕ್ಕೆ ನಾವು ನಿತ್ಯ ಈ ಮಹಾಮಾರಿ ಅಷ್ಟಕ ನಾವು ಇದು ಮಾಡಿ ಪಠಣ ಮಾಡಿ ಸರ್ವೇ ಜನ ಸುಖಿನೋ ಭವಂತು ಈ ಮಂತ್ರವನ್ನು ಪಠಣ ಮಾಡ್ತೀವಿ. ಇದರಿಂದ ಕೋವಿಡ್ ಅನ್ನು ಎಷ್ಟೋ ಜನಸಂಖ್ಯೆಗೆ ಎಷ್ಟೋ ಮಂದಿಗೆ ಉಪಯೋಗ ಆಯ್ತು ಅಂತ ನಾ ಹೇಳ್ತೀನಿ.
ಧನ್ಯವಾದಗಳು.
ಇದು ಛತ್ರಿ ಸಮಾಧಿ, ಕಾಶಿ ಪಂತ್ ವಿಷ್ಣು ಪಂತ್ ಛತ್ರಿ. ಇದು ನಮ್ಮ ಹಿಂದೂಸ್ತಾನದಾಗ ಫಸ್ಟ್ ಸರ್ಕಸ್ ಓಪನಿಂಗ್ ಮಾಡಿದ್ರು. ಅವ್ರ ಸಮಾಧಿನೂ ಇಲ್ಲಿ ಅದ. ಅದಕ್ಕೆ ಟೋಟಲಿ ಇಲ್ಲೇ ಇಪ್ಪತ್ನಾಲ್ಕು ಸಮಾಧಿ ಅವ ಟೋಟಲಿ. ಅದ್ರಾಗ ಮೇನ್ ಸಮಾಧಿ ಅಂತಂದ್ರೆ ಜೀವನ ಸಮಾಧಿ ಅಂತಂದ್ರೆ ನಮ್ಮ ರುಕ್ಮಾಂಗದ ಮಹಾರಾಜ. ಟೋಟಲಿ ಇಪ್ಪತ್ನಾಲ್ಕು ಸಮಾಧಿ ಅದ. ಅದಕ್ಕೆ ಇಲ್ಲಿ ಅದಕ್ಕಿಂತ ಇದು ಮೇನ್ ಅಂದ್ರೆ ಛತ್ರಿ ಸಮಾಧಿ. ಅಂದ್ರೆ ಇವ್ರು ಹಿಂದೂಸ್ತಾನದಾಗೆ ಫಸ್ಟ್ ಸರ್ಕಸ್ ಓಪನಿಂಗ್ ಮಾಡಿದ್ರು. ಅವ್ರ ಸಮಾಧಿನೂ ಇಲ್ಲೇ ತಗೊಂಡಿದ್ದಾರೆ.
ರುಕ್ಮಾಂಗದ ಪಂಡಿತರ ಅಕ್ಕಪಕ್ಕದಲ್ಲಿ ರಾಜೀವಾನಂದ ಮತ್ತು ಗುರು ದತ್ತಾತ್ರೇಯ ಮೂರ್ತಿಗಳು ಕೂಡ ಕಂಡುಬರುತ್ತವೆ. ಪ್ರತಿದಿನ ಇಲ್ಲಿ ಪೂಜೆ ಅರ್ಚನೆ ನಡೆಯುತ್ತಿದ್ದು, ಅದರ ಜೊತೆಗೆ ಗುರುವಾರ ವಿಶೇಷವಾದಂತಹ ಭಜನೆಯ ಕಾರ್ಯಕ್ರಮವೂ ಕೂಡ ಹಮ್ಮಿಕೊಂಡಿರುತ್ತಾರೆ. ಸಾಯಂಕಾಲದ ಪೂಜಾ ಸಮಯದಲ್ಲಿ ಭೇಟಿ ನೀಡಿದಾಗ ಪೂಜೆ ಮತ್ತು ಅರ್ಚನೆ ನಡೀತಾ ಇತ್ತು. ಜೊತೆಗೆ ಭಜನೆಯನ್ನು ಕೂಡ ಮಾಡ್ತಾ ಇದ್ರು.
ರುಕ್ಮಾಂಗದ ಪಂಡಿತರ ಎದುರಿನಲ್ಲಿಯೇ ಮತ್ತೆರಡು ದೇವಾಲಯಗಳನ್ನು ಕಾಣುತ್ತೇವೆ. ಒಂದು ಹನುಮಂತ ದೇವರ ದೇವಾಲಯ, ಇನ್ನೊಂದು ವಿಠ್ಠಲ ದೇವರ ದೇವಾಲಯವನ್ನು ಕಾಣುತ್ತೇವೆ. ವೀಕ್ಷಕರೇ, ನಮಗೂ ಮತ್ತು ನಿಮಗೂ ರುಕ್ಮಾಂಗದ ಪಂಡಿತರ ದರ್ಶನವಾಯಿತು. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.